ಹಿಂದೂಗಳ ಜಾತ್ರೆಯಲ್ಲಿ ಮುಸ್ಲಿಮರು ವ್ಯಾಪಾರ ಮಾಡುವುದು ನಾಚಿಗೇಡಿನ ಕೆಲಸ ಎಂದು ವಿಜಯಪುರ ನಗರದಲ್ಲಿ ಇಂದು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದರು ಹಿಂದೂಗಳ ಹಣ ಹರಾಮಿ ತಿನ್ನಬಾರದೆಂದರೆ ಸಿದ್ದೇಶ್ವರ ಜಾತ್ರೆಯಲ್ಲಿ ಅವರು ವ್ಯಾಪಾರ ಮಾಡಬಾರದು ಎಂದು ಮುಸ್ಲಿಮರ ವಿರುದ್ಧ ವಾಗ್ದಾಳಿ ನಡೆಸಿದರು ಹಿಂದೂ ಧರ್ಮದ ಬಗ್ಗೆ ಗೌರವ ಇದ್ದರೆ ಮಾತ್ರ ವ್ಯಾಪಾರ ಮಾಡಲಿ ಎಂದು ಖಡಕ್ ಸೂಚನೆ ನೀಡಿದರು ಹಿಂದೂ ಧರ್ಮದವರ ಹಣ ತಗೊಂಡ್ ಆರಾಮಿ ಅಂತ ಅನ್ಸಿದ್ರೆ ಬರ್ಬಾ ಅವ್ರು ಹೇಳ್ತಾರೆ ಕಲ್ ಮಂದಿ ಇದು ಆರಾಮಪ್ಪಾ ಹಿಂದೂಗಳ ಹರಾಮ್ ಮಾಡೋದು ಆರಾಮ ನಮ್ಮ ಪೂಜೆ ಸಾಮಾನು ಮಾಡೋದು ಆರಾಮ ಅಂದ್ರೆ ಮಾಡಬೇಡ್ರಿ ನಾವು ಹಿಂದೂಗಳು ಆಯ್ಕೆ ಮಾಡ್ಕೊಂಡು ಹೋಗ್ತೀವಿ ಇಲ್ಲಪ್ಪ ಹಿಂದೂ ಧರ್ಮ ದೊಡ್ಡ ಧರ್ಮ ಅದಕ್ಕೆ ಭಾಳ ಗೌರವ ಅಂದ್ರೆ ಬರ್ರಿ ಇಲ್ಲಂದ್ರೆ ಬಿಡ್ರಿ ನಮ್ದೇನಿಗೆ ಬರ್ಬೇಕತ್ತು ಇಲ್ಲ ನಿಮಗೆ ಬಿಟ್ಟಿದ್ದ ನಮಗೇನು ಸಂಬಂಧ ಇಲ್ಲ ನಾವು ಮಾತ್ರ ಜಾತ್ಯಾತೀತರು ಅಂದರೆ ಹೇಗೆ ಅಂದ್ರೆ ನಕಲಿ ಜಾತ್ಯಾತೀತರಲ್ಲ ಎಲ್ಲ ಧರ್ಮ ಗೌರವಿಸ್ತೀವಿ ಆದರೆ ನಮ್ಮ ಧರ್ಮವನ್ನು ಅವ್ರು ಗೌರವಿಸ್ಬೇಕು ನಮ್ಮ ಜಾತ್ರೆಯನ್ನು ಗೌರವಿಸೋರು ಬರ್ರಿ ನಮ್ಮ ಜಾತ್ರೆ ಪದ್ಧತಿ ಏನಿದೆ ನಮ್ಮ ಸಂಸ್ಕೃತಿ ಏನಿದೆ ಅದು ಗೌರವ ಕೊಡೋರು ಆ ಹಣ ಗಳಿಸಿದವ್ರಿಗೆ ಏನೂ ಆಗೋದಿಲ್ಲ ಅವ್ರ ಧರ್ಮದಾಗ ಪಾಪ ಹತ್ತೋದಿಲ್ಲ ಅಂದ್ರೆ ಬರ್ರಿ ಪಾಪ ಅಂದ್ರೆ ಬರಬೇಡ್ರಿ ಏನ್ರಿ ಬರೋಬರಿಯ